ಬರ್ರಿ ಭಾಗ್ಯಕ್ಕಯ್ಯ, ಬಾ ಗುಂಡಜ್ಜಿ ಬರ್ರಿ. ಇಲ್ಲೇ ಊಟಕ್ಕೆ ಇಕ್ತಾ ಇರೋದು, ಪೆಂಡಲ್ ಹಾಕಿ. ಇಲ್ಲೇ ಜಾಗ ಇತ್ತಲ್ವಾ, ಇಲ್ಲೇ ಪೆಂಡಲ್ ಹಾಕ್ಸಿದ್ವಿ ಊಟ ಹಾಕ್ಸಕ್ಕೆ. ಹಾಂ, ಬರ್ರಿ, ಊಟ ಮಾಡಿ ಬರ್ರಿ.
ಹ್ಞೂ, ಅದಕ್ಕೆ ಬಂದ್ವಮ್ಮ. ಅಲ್ಲಿ ಸೂಜಿ, ನಿಮ್ಮ ಅಮ್ಮಯ್ಯ, ನಿಮ್ಮ ಅಜ್ಜಿ ಎಲ್ಲ ಇದ್ರು. ಹಾಂ, ಹೋಗ್ರಿ ಊಟ ಮಾಡ್ಕೊಂಡು ಅಂತಂದ್ರೆ ಬಂದ್ವಿ. ಚೆನ್ನಾಗೈತಪ್ಪ ಎಲ್ಲ, ಗೃಹ ಪ್ರವೇಶ ಎಲ್ಲ ಚೆನ್ನಾಗಾಯ್ತು. ಹ್ಞೂ.
ಹ್ಞೂ, ಚೆನ್ನಾಗಾಯ್ತು. ಊಟ ಮಾಡೋ ನಡೀರಿ. ಹಾಂ.
ಎಲ್ಲರೂ ಬಂದೇವ್ರೇನು? ಅದೇ ಉಪ್ಪಿನಕಾಯಿ ಆರ್ಡರ್ ಕೊಟ್ರಲ್ಲ, ಅವ್ರ ಯಜಮಾನ್ರನ್ನ ಹೇಳಿದ್ರ ಅವ್ರಿಗೆ ಬರಕ್ಕೆ?
ಹ್ಞೂ ಕಣ್ ಭಾಗ್ಯಕ್ಕಯ್ಯ, ಅವ್ರನ್ನ ಮರೆಯೋಕ್ಕಾಗತ್ತಾ? ಅವರಿಂದಾನೇ ತಾನೆ ನಾವಿವತ್ತು ಒಂದು ಮನೆ ಅಂತ ಕಟ್ಟಿಸ್ಕೊಂಡಿದ್ದು. ಹಾಂ, ಇಲ್ದಿದ್ರೆ ನಮ್ಗೆ ಎಲ್ಲಿ ಅಷ್ಟು ಸಾಲ ಮಾಡಿ ಮನೆ ಕಟ್ಟಕ್ಕಾಗ್ತಿತ್ತ? ಹಾಂ ಹೇಳು. ಬಂದಿದ್ದಾರೆ ಅವರು, ಊಟಕ್ಕೆ ಕುತ್ಕೊಂಡಿದ್ದಾರೆ.
ಹೌದೇನು? ಸರಿಯಪ್ಪ, ನಾವು ಹೋಗಿ ಮಾತಾಡ್ತೀವಿ, ಊಟ ಮಾಡ್ತೀವಿ.
ಹ್ಞೂ, ಹೋಗ್ರಿ ಹೋಗ್ರಿ, ಅಲ್ಲಿ ಊಟಕ್ಕೆ ಬಡ್ಸಾರ ಇದ್ದಾರೆ, ಊಟ ಮಾಡಿ ನಡೀರಿ, ಎಲ್ಲರೂ ಇದಾರಲ್ಲಿ. ಓ ಗೌರಕ್ಕ, ನೇತ್ರಕ್ಕ, ಬರ್ರಿ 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 ಬರ್ರಿ, ಇಲ್ಲಿಗೆ ಇಲ್ಲೇ ಊಟಕ್ಕೆ ಇಕ್ತಾ ಇರೋದು.
ಗೌರಿ, ಊಟ ಮಾಡೋದು ಬೇಡ, ಅವ್ರನ್ನ ಮಾತಾಡ್ಸೋಣ. ನಮ್ಗೇನು ಗತಿ ಬಂದೈತಿ ಇಂಥ ಮನೆಗೆ ಊಟ ಮಾಡೋಂಥದ್ದು. ಅಯ್ಯೋ ಸುಮ್ಮನಿರೇ ನೇತ್ರ, ನಮ್ಮ ಬಂದಿರೋ ಕೆಲಸ ಆಗೋವರೆಗೂ ನಾವು ಉಂಬಲ್ಲ, ಅದು ಇದು ಅಂತ ಹೇಳಬಾರ್ದು. ಸುಮ್ಮನಿರು. ಹ್ಞೂ, ನಮ್ಮ ಕೆಲಸ ಆಗೋವರೆಗೂ ಸಮಾಧಾನ ಮಾಡ್ಕೊಂಡಿರೋ. ಮೊದಲು ಅವ್ರು ಎಲ್ಲಿದ್ದಾರೆ ನೋಡಿ. ಊಟ ಆಗಿದ್ರೆ ಅವ್ರದ್ದು ಕರ್ಕೊಂಡೋಗಿ ಅಲ್ಲಿ ಎಲ್ಲಾದರೂ ಹಳ್ಳಿ ಕಟ್ಟೆ ಕರ್ಕೊಂಡೋಗೋಣ. ಅಲ್ಲಿ ಹೆಂಗೂ ನೆರಳಿರುತ್ತೆ, ಕೂತ್ಕೊಂಡು ಮಾತಾಡ್ಬೋದು. ಹ್ಞೂ, ಇಲ್ಲ ನಿಂತ್ಕೊಂಡಾದ್ರೂ ಮಾತಾಡ್ಬೋದು ಏನು. ಹ್ಞೂ ಸರಿ ಆಯಿತು. ಇವನ್ನ ಕೇಳೋದಿಲ್ಲ, ಅವ್ರು ಊಟ ಮಾಡ್ತಾ ಇದ್ರ, ಊಟ ಆಯ್ತಾ ಹೆಂಗೆ ಎಲ್ಲಿಗೋದ್ರು ಅಂತ. ನಾನೇನು ಕೇಳಕ್ ಹೋಗಲ್ಲ, ನಾನೇನು ಮಾತಾಡ್ಸೋದು ಇಲ್ಲ ಇವನ್ನ. ಕೇಳು ನೀನೇ. ಹ್ಞೂ ಆಯ್ತು, ಕೇಳ್ತೀನಿ ಬಾ, ನೀನು ಸುಮ್ಮನಿರು.
ಬರ್ರಕ್ಕ, ಯಾಕೆ ಅಲ್ಲೇ ನಿಂತ್ಕೊಂಡ್ರಿ? ಬರ್ರಿ ಜಲ್ದಿ.
ಕಾಂತ, ಏನಪ್ಪ ಚೆನ್ನಾಗಿದ್ಯಾ?
ಹ್ಞೂ, ಚೆನ್ನಾಗಿದ್ದೀನಕ್ಕ. ಹೆಂಗೋ ನೀವು ನೇತ್ರಕ್ಕ ಬಂದಿದ್ದು ತುಂಬ ಸಂತೋಷ ಆಯಿತು. ಮನೆಗೆ ಹೋಗಿದ್ರಾ? ಕೈ ಮುಗಿದು ಬಂದ್ರಾ ದೇವ್ರಿಗೆ?
ಹ್ಞೂನಪ್ಪ, ಹೋಗಿದ್ವಿ. ಮನೇನೂ ಚೆನ್ನಾಗೈತೆ, ಎಲ್ಲ ನೋಡಿದ್ವಿ. ಕೈ ಮುಗಿದ್ವಿ, ಪ್ರಸಾದ ತಗೊಂಡ್ವಿ. ಇಲ್ಲಿ ಊಟಕ್ಕೆ ಆಗ್ತಾ ಇದ್ರೆ ಹೋಗು ಅಂತ ಹೇಳಿ ಸೂಜಿ ಕಳ್ಸಿದ್ಲು, ಅದಕ್ಕೆ ಬಂದ್ವಿ. ಹಾಂ.
ಸರಿ ಹೋಗ್ರಿ, ಊಟಕ್ಕೆ ಹೋಗ್ರಿ, ಕುತ್ಕೊ ಹೋಗ್ರಿ, ಜಾಗ ಐತಿ.
ಅಯ್ಯೋ, ನಾವು ಊಟ ಆಮೇಲೆ ಮಾಡ್ತೀವಿ, ದೊಡ್ಡವರೆಲ್ಲ ಊಟ ಮಾಡಲಿ. ಅದು ಉಪ್ಪಿನಕಾಯಿ ಫ್ಯಾಕ್ಟ್ರಿಯರು ಯಜಮಾನ್ರು ಏನೋ ಬಂದಿದ್ದಾರೆ ಅಂತ ಹೇಳ್ತಾ ಇದ್ಲು ಸೂಜಿ, ಬಂದಿದ್ದಾರೇನು?
ಹ್ಞೂ, ಬಂದಿದ್ರೆ ಊಟ ಮಾಡ್ತಾ ಇದ್ದಾರಕ್ಕ. ಯಾಕಕ್ಕ?
ಏನೂ ಇಲ್ಲ, ಏನೂ ಇಲ್ಲ. ಅವರು ಊಟ ಆಯ್ತಾ ನೋಡೋಗು.
ಇರು ನೋಡ್ತೀನಿ. ಯಾಕಕ್ಕ, ಅವ್ರ ತಗೇನ ಕೇಳಬೇಕಾಗಿತ್ತಾ?
ಏನೂ ಇಲ್ಲ, ನಾವು ಉಪ್ಪಿನಕಾಯಿ ಮಾಡ್ತಾ ಇದೀವಲ್ವಾ, ಏನೋ ಕೇಳಬೇಕಾಗಿತ್ತು, ಅದಕ್ಕೆ ಊಟ ಆಗಿದ್ರೆ ಅವ್ರದ್ದು ಕರ್ಕೊಬತ್ತೀಯ?
ಓ ಹೌದಾ, ಸರಿ ಆಯ್ತು ಇರ್ರಿ, ಊಟ ಆಗಿದ್ರೆ ಕರ್ಕೊಂಬರ್ತೀನಿ. ನೀವು ಊಟ ಮಾಡ್ಬರ್ರಿ, ಆಮೇಲೆ ಮಾತಾಡಿವ್ರಂತೆ.
ಇಲ್ಲ, ನಾವು ಆಮೇಲೆ ಅವ್ರ ಹತ್ರ ಸ್ವಲ್ಪ ಮಾತಾಡಬೇಕು ಏನೋ, ಅದಕ್ಕೆ ಕರ್ಕೊಬರಪ್ಪ ಊಟ ಆಗಿದ್ರೆ.
ಸರಿ ಅಕ್ಕ ಆಯಿತು, ಮೊದಲು ಊಟ ಮಾಡಿದ್ರೆ ಚೆನ್ನಾಗಿರೋದು.
ಏನು ಪರವಾಗಿಲ್ಲ, ಕರ್ಕೊಬರಗು, ನಾವು ಆಮೇಲೆ ಅವ್ರ ಹತ್ರ ಮಾತಾಡ್ಕೊಂಡು ಆಮೇಲೆ ಊಟ ಮಾಡ್ತೀವಿ.
ಹೌದಾ, ಸರಿ ಆಯಿತು.
ಹತ್ರ ಬರ್ತಾರಲ್ಲ, ಕರ್ಕೊಂಡು ಹೋಗೋಣ. ಇಲ್ಲಿ ಏನು ಮಾತಾಡೋದು ಬೇಡ, ಹ್ಞೂ ಸರಿ ಆಯ್ತು, ಅಲ್ಲಿ ಹಳ್ಳಿ ಕಟ್ಟೆ ಕುತ್ಕೊಂಡು ಮಾತಾಡೋಣ. ನೀನೇನು ಹೇಳಕ್ ಹೋಗ್ಬೇಡ ಕಾಂತನಿಗೆ. ಏನೂ ಇಲ್ಲ, ಸುಮ್ಮನೆ ಏನೋ ಕೇಳೋಣ ಅಂತ ಹೇಳಿದ್ವಿ ಅನ್ನು. ಸುಮ್ಮನೆ ಕರೆಯೋದ್ ಬಿಟ್ಟು ನೀನೇನೋ ಉಪ್ಪಿನಕಾಯಿ ಅದು ಇದು ಅಂತ ಹೇಳಕ್ ಹೋಗ್ತೀಯ, ಅವ್ರಿಗೆ ಅನುಮಾನ ಬರಲ್ವಿ? ನಾವೇನೋ ಇವ್ರದ್ದೇನೋ ವ್ಯಾಪಾರ ಕೆಡ್ಸಕ್ ಬಂದಿದೀವಿ, ಆಮೇಲೆ ಅವ್ರಿಗೆ ಏನೋ ಹೇಳ್ಕೊಡ್ತೀವಿ ಅಂತಾನ. ನಿನ್ಗೆ ಗೊತ್ತಾಗಲ್ಲ ಕಣೆ ಗೌರಿ. ಹೇಳತ್ತ. ಏನೂ ಆಗಲ್ಲ ಸುಮ್ಮನೆ, ನಾವೇನು ಅವ್ರ ಬಗ್ಗೆ ಏನು ಹೇಳೋದು ಬೇಡ. ನಾವು ಉಪ್ಪಿನಕಾಯಿ ಮಾಡ್ತೀವಿ ಸರ್, ನಮಗೂ ಆರ್ಡರ್ ಕೊಡ್ರಿ ಅಂತನ ಕೇಳೋಣ ಅಷ್ಟೇನೆ. ಹ್ಞೂ, ಅದ್ರಾಗೇನೈತೆ ತಪ್ಪು? ನಿಮ್ಮ ಅಡ್ರೆಸ್ ಕೊಡ್ರಿ ಅಂತೇಳಿ ಎಲ್ಲ ಬರ್ಸ್ಕೊಂಡು ಇಟ್ಕೊಂಬನ ಅಷ್ಟೇ. ಅಡ್ರೆಸ್ ಬರ್ಸಿಕೊಂಡ್ರೆ ನಾವೇ ಬೇಕಂದ್ರೆ ಆರಾಮಾಗಿ ಹೋಗಿ ಒಂದ್ಸಲ ಬೆಂಗಳೂರಿಗೆ ಹೋಗಿ ಯಾರ ಫ್ಯಾಕ್ಟ್ರಿ ಆಫೀಸ್ಗೆ ಹೋಗಿ ಮಾತಾಡ್ಕೊಂಬರ್ಬೋದು. ಹ್ಞೂ, ಅದ್ರಾಗೇನೈತೆ ಬಿಡು. ಏನು ಅವರು ವ್ಯಾಪಾರ ಮಾಡೋದು, ನಾವು ಅದೇ ವ್ಯಾಪಾರನೇ ಮಾಡೋದು. ಯಾರಿಗೆ ಯಾರ ತಗಿ ತಗೋಬೇಕು ಅಂತ ಅನ್ಸುತ್ತೋ ಅವ್ರ ತಗಮ್ಲಿ ಬಿಡು. ಏನು ನಾವೇನೇನು ಅವ್ರದ್ದೇನೇನು ವ್ಯಾಪಾರ ಹಾಳು ಮಾಡಕ್ಕಂತ ನೋಡ್ತಾ ಇಲ್ವಲ್ಲ, ನಮ್ಮ ವ್ಯಾಪಾರ ನಾವು ಮಾಡ್ಕೊಂತ ಇದೀವಿ ಅಷ್ಟೇನೆ. ನೀನೇನು ತಲೆ ಕೆಡ್ಸ್ಕೊಬೇಡ, ಸುಮ್ಮನಿರೇನೇತ. ಹ್ಞೂ ಹೌದೌದು, ನಾವೇನಿಲ್ಲಿ ಜಾಸ್ತಿ ಏನು ಮಾತಾಡೋದು ಬೇಡ, ಹಿಂಗೆ ಹಿಂಗೆ ಅಂತ ಹೇಳೋಣ ಅಷ್ಟೇನೆ. ಬರ್ಲಿ ಇರು.
ಅಲ್ಲಿದ್ದಾರಲ್ಲ ಸರ್, ಅವರೇ ನಮ್ಮ ಅಕ್ಕಾರು. ಅವರೇನೋ ನಿಮ್ಮ ಹತ್ರ ಮಾತಾಡ್ಬೇಕಂತೆ. ಗೌರಕ್ಕ, ಇವರೇ ನೋಡು ನಮಗೆ ಉಪ್ಪಿನಕಾಯಿ ಆರ್ಡರ್ ಕೊಡೋರು.
ಇವರೇನಾ? ನಮಸ್ಕಾರ ಸರ್. ಇವ್ರ ಹೆಸರು ಏನಕ್ಕಂತ?
ಇವ್ರ ಹೆಸರು ರಾಮ್ ಪ್ರಸಾದ್ ಸರ್ ಅಂತ.
ಹೌದಾ, ನಮಸ್ಕಾರ ಸರ್.
ಹಾಂ, ನಮಸ್ಕಾರ, ಹೇಳಿ. ನನ್ನಿಂದ ಏನಾಗಬೇಕಾಗಿತ್ತು? ಯಾರು ನೀವು? ಹಾಂ, ನನ್ನ ಹತ್ರ ಏನು ಮಾತಾಡಬೇಕು?
ನಾವು ಗೃಹ ಪ್ರವೇಶಕ್ಕೆ ಬಂದಿದ್ವಿ. ನಾನು ಇದೇ ಊರವಳೆ, ಇವಳು ಕಾಂತ ಇದ್ದಾನಲ್ಲ ಅವ್ರ ಅಕ್ಕ ಆಗ್ಬೇಕು. ಹಾ.
ಓ ಹೌದಾ? ಮತ್ತು ಅಕ್ಕ ಇದ್ದಾರೆ ಅಂತ ಹೇಳೇ ಇರಲಿಲ್ಲ ಕಾಂತ. ನಿಮ್ಗೆ ಅಕ್ಕ ಇದ್ದಾರಾ?
ಅಂದ್ರೆ ಸರ್, ಇವರು ಹಿರಿಯ ಹೆಂಡತಿ ಮಗಳು ಇವಳು, ಅವರಿಬ್ರು ಚಿಕ್ಕ ಹೆಂಡತಿ ಮಕ್ಕಳು ಕಾಂತನು ಅವ್ರ ಅಕ್ಕ ಕಮಲ.
ಅವ್ರ ಬಗ್ಗೆ ಗೊತ್ತು, ಕಮಲಾ ಅಂತ ಹೇಳಿದ್ದ, ನಾವಿಬ್ಬರು ಮಕ್ಕಳು ಅಂತ ಹೇಳಿದ್ದ. ಇವ್ರ ಬಗ್ಗೆ ಹೇಳಿರಲಿಲ್ಲ, ಅದಕ್ಕೆ ಕೇಳಿದೆ. ಹೌದಾ, ಸರಿ ಸರಿ ಆಯಿತು. ಹಾಂ, ನಿಮ್ಮನ್ನು ಭೇಟಿ ಮಾಡಿ ತುಂಬ ಸಂತೋಷ ಆಯಿತು.
ಅಂತ ನೀನು ಹೋಗಲ್ಲಿ ಊಟ ಸಾಲಾಗೆ ನೋಡ್ಕೊ ಹೋಗು. ಹಾ.
ಸರಿ ಅಕ್ಕ, ಆಯಿತು.
ಸರ್ ನಮಸ್ಕಾರ, ನನ್ನ ಹೆಸರು ನೇತ್ರ ಅಂತನಾ. ನೀವು ಉಪ್ಪಿನಕಾಯಿ ಫ್ಯಾಕ್ಟ್ರಿಯರು ಅಂತ ಗೊತ್ತಾಯ್ತು. ನಾವು ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕು, ಸ್ವಲ್ಪ ಬರ್ತೀರಾ?
ಮಾತಾಡಿ, ಎಲ್ಲಿಗೆ ಬರಬೇಕು?
ಅಯ್ಯೋ ಇಲ್ಲೆಲ್ಲ ಬೇಡ ಸರ್, ಇಲ್ಲೆಲ್ಲ ಗೃಹ ಪ್ರವೇಶಕ್ಕೆ ಬಂದಿರೋರೆಲ್ಲ ಊಟ ಮಾಡ್ತಿರ್ತಾರೆ, ಇಲ್ಲಿ ಬೇಡ. ಬನ್ನಿ ಸರ್ ಸ್ವಲ್ಪ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ತಪ್ಪು ತಿಳ್ಕೊಬೇಡಿ.
ಸರಿ ಆಯಿತು, ಅದರಲ್ಲೇನು ತಪ್ಪು ತಿಳ್ಕೊಳ್ಳೋಕ್ಕೆ, ನಡೀರಿ ಹೋಗೋಣ.
ಸರ್ ಬನ್ನಿ ಸರ್, ಬನ್ನಿ, ಇಲ್ಲೇನೆ ಕುತ್ಕೊ ಬನ್ನಿ ಸರ್.
ಪರವಾಗಿಲ್ಲ, ಹೇಳ್ರಮ್ಮ, ಏನು ಸಮಾಚಾರ? ಏನಕ್ಕೆ ನಾನು ಇಲ್ಲಿ ಕರ್ಕೊಂಬಂದಿದ್ದು?
ಏನೂ ಇಲ್ಲ ಸರ್, ಅದು ನಾವು ನಿಮ್ಮನ್ನ ಏನೋ ಕೇಳಬೇಕಾಗಿತ್ತು, ಅದಕ್ಕೆ ಕರ್ಕೊಂಬಂದ್ವಿ ಅಷ್ಟೇನೆ. ತಪ್ಪು ತಿಳ್ಕೊಂಬಕ್ ಹೋಗ್ಬೇಡಿ.
ಪರವಾಗಿಲ್ಲ ಹೇಳ್ರಿ, ನನಗೇನು ತಪ್ಪೇನು ಏನೂ ಇಲ್ಲ. ಏನು ನೀವೇನೇನು ನನಗೇನೇನು ಕೆಟ್ಟ ಉದ್ದೇಶದಿಂದ ಕರ್ಕೊಂಬಂದಿಲ್ಲ, ಹೇಳ್ರಿ ಅದೇನು ಅಂತನಾ.
ಏನೂ ಇಲ್ಲ, ನೀವು ಉಪ್ಪಿನಕಾಯಿ ಫ್ಯಾಕ್ಟ್ರಿ ಮಾಡ್ತಾ ಇದೀರಲ್ವಾ, ಸೂಜಿ ಮತ್ತೆ ಕಾಂತನ್ಗೆ ಒಳ್ಳೊಳ್ಳೆ ಆರ್ಡರ್ ಕೊಡ್ತಾ ಇದೀರಾ ತಿಂಗಳ ತಿಂಗಳನ. ಅವರು ಅದರಿಂದ ಚೆನ್ನಾಗಿ ದುಡ್ಕೊಂಡು ಮನೆ ಕಟ್ತಾ ಇದ್ದಾರೆ, ಕಟ್ಟಿದ್ದಾರೆ ಮನೇನ. ಈಗ ಗೃಹ ಪ್ರವೇಶ ಮಾಡ್ತಾ ಇದ್ದಾರೆ.
ಅದು ಅವ್ರ ಶ್ರಮ, ನಮಗೂ ಅವ್ರಿಗೆ ಅದರಿಂದ ಲಾಭನೂ ಆಯಿತು, ನಮಗೂ ನಮ್ಮ ಫ್ಯಾಕ್ಟ್ರಿನೂ ತುಂಬ ಮುಂದುವರಿತಾ ಇದೆ, ಅವ್ರಿಗೂ ಲಾಭ ಆಯಿತು, ಚೆನ್ನಾಗಿ ದುಡಿಮೆ ಮಾಡಿಕೊಂಡ್ರು, ಮನೆ ಕಟ್ಟಿದ್ರು. ಹ್ಞೂ ಈಗ ಅದಕ್ಕೇನಾಯಿತು?
ಏನೂ ಇಲ್ಲ ಸರ್, ನಿಮ್ಮಂಥವ್ರು ದೊಡ್ಡವ್ರ ದಯೆಯಿಂದನ ಹೆಂಗೋ ಒಳ್ಳೇದಾಯ್ತು ಅವ್ರಿಗೆ. ಅದೇ ಥರ ನಮಗೂ ಒಳ್ಳೇದಾಗ್ಲಿ ಅಂತನ ನಾವು ನಿಮ್ಮನ್ನ ಕೇಳ್ಕೊಂತಾ ಇದ್ದೀವಿ ಸರ್. ಹಾಂ, ದಯವಿಟ್ಟು ನಮಗೂ ಸಹಾಯ ಮಾಡಿ ಸರ್.
ಅಂದರೆ ಯಾವ ರೀತಿ ಸಹಾಯ ಮಾಡ್ಬೇಕು ನಿಮಗೆ?
ಸಹಾಯ ಅಂದ್ರೆ ದುಡ್ಡು ಗಿಡ್ಡೇನು ನಾವೇನು ಕೇಳ್ತಾ ಇಲ್ಲ. ನಾನು ಇವಳು ಗೌರಿನೂ ನಮ್ಮೂರಲ್ಲಿ ನಾವು ಉಪ್ಪಿನಕಾಯಿ ಮಾಡ್ತಾ ಇದ್ದೀವಿ, ವ್ಯಾಪಾರ ಮಾಡ್ತಾ ಇದ್ದೀವಿ. ಈ ಒಂದು 6 ತಿಂಗಳಿಂದ ಮಾಡ್ತಾ ಇದ್ದೀವಿ. ಹಾ, ಅಲ್ಲೇ ಅಂಗಡಿಗಳಿಗೂ ಹೋಟ್ಲುಗಳಿಗೂ ನಮ್ಮೂರಲ್ಲೂ ಪಕ್ಕದೂರಲ್ಲೂ ಎಲ್ಲ ಕಡೆನೂ ಕೊಡ್ತಾ ಇದ್ದೀವಿ. ಹಾ, ಅದಕ್ಕೆ ನೀವು ಹೆಂಗೂನು ದೊಡ್ಡ ಫ್ಯಾಕ್ಟ್ರಿ ಮಾಡಿದ್ರಲ್ವಾ, ನೀವು ಬೇರೆ ಕಡೆಗೆಲ್ಲ ಸಪ್ಲೈ ಮಾಡ್ತೀರಲ್ವಾ, ಅದಕ್ಕೆ ನಮಗೂ ಇಷ್ಟು ಅಂತ ಆರ್ಡರ್ ಕೊಟ್ರೆ ನಾವು ತುಂಬ ಚೆನ್ನಾಗಿ ಮಾಡಿ ಕಳಿಸ್ತೀವಿ ಸರ್. ಹಾ.
ಓ ಹೌದಾ? ಇದ್ರ ಬಗ್ಗೆ ಸೂಜಿ ಆಗಲಿ ಕಾಂತ ಅವರಾಗಲಿ ನನ್ನ ಹತ್ರ ಏನೂ ಹೇಳಲಿಲ್ವಲ್ಲ, ನಮ್ಮ ಅಕ್ಕಾರು ಉಪ್ಪಿನಕಾಯಿ ಮಾಡ್ತಾರೆ ಅಂತನ. ಹಾಂ, ಅದು ಅಲ್ಲದೆ ನಿಮ್ಮ ಬಗ್ಗೆನೇ ಹೇಳಿರಲಿಲ್ಲ ಅವರು. ಹಿಂಗೇ ನಾವು ಚಿಕ್ಕ ಹೆಂಡ್ತಿ ಮಕ್ಕಳು ಅಂತ ಹೇಳಿದರು. ನಿಮ್ಮ ಅಪ್ಪವ್ರಿಗೆ ಗೊತ್ತು, ಸಾವ್ಕಾರ ಸಿದ್ದಪ್ಪರು. ನಿಮ್ಮ ಬಗ್ಗೆ ನನಗೇನು ಗೊತ್ತಿರಲಿಲ್ಲಮ್ಮ.
ಹೋಗ್ಲಿ ಬಿಡಿ ಸರ್, ನಮ್ಮ ಬಗ್ಗೆ ಹೇಳ್ದೆ ಇದ್ರು ಪರವಾಗಿಲ್ಲ. ಏನಂದ್ರೆ ಹಿಂಗೆ ಇರ್ತಾವಲ್ಲ ಸರ್, ಇಬ್ರು ಹೆಂಡತಿ ಮದ್ವೆ ಆದ್ಮೇಲೆ ಸಮಸ್ಯೆಗೆ ಅದೆಲ್ಲನ, ಅದಕ್ಕೆ ಹೇಳಿಲ್ಲ ಅನ್ಸುತ್ತೆ. ನಮ್ಗೇನು ಬೇಜಾರೇನಿಲ್ಲ ಅದ್ರ ಬಗ್ಗೆನ. ಆದ್ರೆ ನೀವು ಮನ್ಸು ಮಾಡಿ ನಮಗೂ ಸ್ವಲ್ಪ ಆರ್ಡರ್ ಕೊಟ್ರೆ ನಾವು ಒಳ್ಳೆ ಉಪ್ಪಿನಕಾಯಿನೇ ಮಾಡಿ ಕಳಿಸ್ತೀವಿ. ಹಾ, ಸೂಜಿ ಮತ್ತೆ ಸೂಜಿ ಅವರೆಲ್ಲ ಮಾಡ್ತಾರಲ್ಲ, ಅದಕ್ಕಿಂತ ಚೆನ್ನಾಗಿ ರುಚಿಯಾಗಿ ಮಾಡಿ ಕಳಿಸ್ತೀವಿ ಸರ್. ಹಾ, ದಯವಿಟ್ಟು ನಮಗೂ ಆರ್ಡರ್ ಕೊಡ್ಸಿ ಸರ್.
ಓ ಹೌದಾ? ಸರಿ, ನೀವು ಹೆಂಗೆ ಮಾಡ್ತೀರೋ, ಹೆಂಗೆ ಟೇಸ್ಟ್ ಹೆಂಗಿರುತ್ತೆ ಏನು ಎತ್ತ ಅಂತ ನಮಗೆ ಗೊತ್ತಿಲ್ವಲ್ಲಮ್ಮ. ಹಾಂ, ಏಕ್ದಮ್ಮು ಹಿಂಗೆ ಆರ್ಡ್ರ್ ಕೊಡ್ರಿ ಅಂತಂದರೆ ಹಾಗೆಲ್ಲ ಕೊಡೋಕೆ ಬರಲ್ಲಮ್ಮ. ಹಾಂ, ಯಾಕೆ ಅಂದರೆ ಆರ್ಡ್ರ್ ಕೊಟ್ಬಿಟ್ಟು ನಾವು ತೊಗೊಂಡೋಗಿ ನಾವು ಲಾಸ್ ಮಾಡ್ಕೊಳ್ಳೋಕ್ಕೆ ತಯಾರಿಲ್ಲ. ಹಾಂ, ಇವ್ರದ್ದು ಏನಂದರೆ ಉಪ್ಪಿನಕಾಯಿ ಅಲ್ಲಿ ಅಂಗಡಿಯವರೆಲ್ಲ ಹೇಳಿದರು ಚೆನ್ನಾಗಿರುತ್ತೆ ಅಂತನ, ಹಂಗಾಗಿ ನಾವು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಇವ್ರಿಗೆ ಆರ್ಡ್ರ್ ಕೊಡ್ತಾ ಇದ್ದೀವಿ. ಹಾಂ
ಸರ್, ಈ ಸೂಜಿ ಅವ್ರು ಮಾಡೋದ್ಕಿಂತ ತುಂಬ ರುಚಿಯಾಗಿ ಮಾಡ್ತೀವಿ ಸರ್. ನೀವೇ ಬಂದು ನಮ್ಮ ಊರಿಗೆ ಒಂದ್ಸಲ ನೋಡ್ಕೊಂಬನ್ನಿ ಸರ್. ಉಪ್ಪಿನಕಾಯಿ ಶೆಡ್ಡು, ನಾವು ಯಾವ ಥರ ಉಪ್ಪಿನಕಾಯಿ ಹಾಕ್ತೀವಿ, ಏನೇನು ಐಟಮ್ ಹಾಕ್ತೀವಿ ಎಲ್ಲ ನೋಡಿ ಸರ್. ಎಲ್ಲ ಕ್ವಾಲಿಟಿ ಐಟಮ್ಮೇ ಹಾಕೋದು. ಹಾಂ, ಚೆನ್ನಾಗೆಲ್ಲ ತೊಳೆದು ಕ್ಲೀನ್ ಮಾಡ್ಕೊಂಡು ಹಾಕ್ತೀವಿ. ಯಾವುದೂ ನಾವು ನೆಗ್ಲೆಕ್ಟ್ ಮಾಡಲ್ಲ ಸರ್, ತುಂಬ ಚೆನ್ನಾಗಿ ಮಾಡ್ತೀವಿ. ದಯವಿಟ್ಟು ನಮ್ಮೂರಿಗೊಂದ್ಸಲ ಬನ್ನಿ ಸರ್.
ಓ ಹೌದಾ? ಸರಿ ಆಯಿತು, ಬರೋಣ. ಯಾವತ್ತಾದರೂ ಬಿಡುವಾದಾಗ ಬರ್ತೀನಿ, ಈಗ ಬರೋಕ್ಕೆ ಟೈಮ್ ಇಲ್ಲ ನಮಗೆ.
ಹಾಂ ಸರ್, ಸರಿ ಆಯಿತು. ನಿಮ್ಮ ಅಡ್ರೆಸ್ ಸ್ವಲ್ಪ ಬರ್ಕೊಡ್ತೀರಾ? ನಾವೇ ಬಂದು ಒಂದು ಸ್ವಲ್ಪ ಒಂದು ದಿವಸ ಭೇಟಿ ಮಾಡಿ ಬರ್ತೀವಿ. ಹಾಂ, ನಾವು ಮುಂಚೆನೇ ಒಂದ್ಸಲ ಭೇಟಿ ಮಾಡಬೇಕು ಅಂತ ಬಂದಿದ್ವಿ, ಆದರೆ ನಿಮ್ಮ ಅಡ್ರೆಸ್ಸು ನಿಮ್ಮನ್ನು ನೋಡೂ ಇರಲಿಲ್ಲ ನಾವು, ಹಂಗಾಗಿ ಬರೋಕ್ಕಾಗಲಿಲ್ಲ ಸರ್. ನಿಮ್ಮ ಅಡ್ರೆಸ್ ಬರ್ಕೊಡ್ತೀರಾ?
ನನ್ನ ಅಡ್ರೆಸ್ಸಾ? ಸರಿ ಆಯಿತು, ಇರಿ, ಕಾರ್ಡ್ ಐತೆ ನಂದು, ಕೊಡ್ತೀನಿ. ಬೇಕು ಅಂದರೆ ಅಲ್ಲಿ ಬಂದು ಯಾರನ್ನಾದ್ರೂ ಕೇಳಿದ್ರೆ ಹೇಳ್ತಾರೆ, ಇಲ್ಲ ಫೋನ್ ನಂಬರ್ ಇದೆ, ಯಾವುದಾದ್ರೂ ಫೋನ್ ನಂಬರ್ ತಗೊಂಡು ಫೋನ್ ಮಾಡ್ಬೋದು ನೀವು. ಹಾಂ.
ಸರಿ ಸರ್, ಆಯಿತು. ನಿಮ್ಮ ಅಡ್ರೆಸ್ಸು ಫೋನ್ ನಂಬರ್ ಕೊಟ್ಟೋಗ್ರಿ, ನಾವು ಬಂದು ಫೋನ್ ಮಾಡ್ತೀವಿ. ಹಾಂ.
ತಗೊಳಮ್ಮ, ಇದರಲ್ಲಿ ನನ್ನ ಅಡ್ರೆಸ್ಸು, ಫೋನ್ ನಂಬರು, ನಮ್ಮ ಫ್ಯಾಕ್ಟ್ರಿ ಹೆಸರು ಎಲ್ಲ ಐತೆ. ಯಾವಾಗಾದರೂ ಭೇಟಿ ಮಾಡೋಂಗಿದ್ರೆ ಭೇಟಿ ಮಾಡಿ. ಹಾಂ.
ಸರಿ ಸರ್, ಆಯಿತು, ತುಂಬ thanks. ಸರಿ ಸರ್, ನಾವು ಭೇಟಿ ಮಾಡ್ತೀವಿ. ನೀವು ಒಂದ್ಸಲ ನಮ್ಮೂರಿಗೆ ಬಂದು ನಾವು ಉಪ್ಪಿನಕಾಯಿ ಹೆಂಗೆ ಮಾಡ್ತೀವಿ, ರುಚಿ ಹೆಂಗಿರುತ್ತೆ ಅಂತನ ನೋಡಿಕೊಂಡು ಆಮೇಲೆ ಆರ್ಡರ್ ಕೊಡಿ ಸರ್. ಹಾಂ, ದಯವಿಟ್ಟು. ನಾವು ಬಡವರು, ಬಡತನದಲ್ಲೇ ಇದ್ದೀವಿ. ನಾವು ದುಡಿಬೇಕು ಅಂತ ಕಷ್ಟಪಟ್ಟು ಉಪ್ಪಿನಕಾಯಿ ಮಾಡ್ತಾ ಇದ್ದೀವಿ. ಮುಂಚೆ ನಾನು ಸೂಜಿನೂ ಜೊತೆಗೆ ಮಾಡ್ತಿದ್ವಿ ಸರ್. ಸೂಜಿ ಬೇರೆ ಯಾರೂ ಅಲ್ಲ, ನನ್ನ ನಾದ್ನಿನೇ. ಹಾಂ.
ಓ ಹೌದಾ? ಓ ಸರಿ ಸರಿ ಸರಿ, ಆಯಿತು.
ಹೌದು ಸರ್, ಅತ್ತಿಗೆ ನಾದ್ನಿ ಇವರಿಬ್ರು. ಸೂಜಿ ತವ್ರ ಮನೆಗೇನೆ ಉಪ್ಪಿನಕಾಯಿ ಮಾಡ್ತಾ ಇದ್ಲು. ಅಲ್ಲೆಲ್ಲ ನಾ ಚೆನ್ನಾಗಿ ವ್ಯಾಪಾರ ಆಗೋದು. ಆಮೇಲೆ ಅವಳು ಬಿಟ್ಟು ಹೋದ್ಮೇಲೆ ನಾನು ಇವಳು ಜೊತೆಗೆ ಸೇರ್ಕೊಂಡು ಮಾಡ್ತಾ ಇದ್ದೀವಿ ಸರ್. ಹಾಂ.
ಸರಿ, ಓಕೆ ಅಮ್ಮ, ನಮಗೆ ಟೈಮ್ ಆಗುತ್ತೆ, ಬರ್ತೀನಿ.
ಸರಿ ಆಯ್ತು, ನಡೀರಿ sir. Okay sir, thank you.
ಓ ಪರವಾಗಿಲ್ಲಮ್ಮ.
ನೇತ್ರ, ಅಂತೂ ಇಂತೂ ಅಡ್ರೆಸ್ಸು, ಫೋನ್ ನಂಬರ್ ಎಲ್ಲ ಸಿಕ್ತಲ್ಲ ಸದ್ಯ. ಹೌದು ಕಣೆ ಗೌರಿ. ಸರಿ ಬಾ, ಇವಾಗ ನಾವು ಮನೆಗೆ ಹೋಗ್ಬಿಟ್ಟು ಆ ಮಕ್ಕಳನ್ನ ಕರ್ಕೊಂಡು ನಾವು ಊರಿಗೆ ಹೊರಟ್ಬಿಡೋಣ. ಊಟ ಮಾಡೋದು ಬೇಡವಾ? ಏ, ಊಟ ಬೇಡ, ಏನು ಬೇಡ ನನಗೆ. ಇವಾಗ ಊಟನೇ ಸಿಕ್ಕದಂಗೆ ಆಗೈತಿ. ಹಾ, ಇನ್ನ ಅದು ಬೇರೆ ಕೇಳು. ನಡಿಯತ್ತ, ಸುಮ್ಮನೆ ಹೋಗೋಣ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.